ಬ್ಲೌಸ್ನ ತೋಳು ಇದರ ಬಗ್ಗೆ ಬಿಗಿನರ್ಸ್ಗಾಗಿ ಮಾಹಿತಿ ನಾನು ಈ ದಿನ ಹೇಳ್ತಾ ಇದ್ದೀನಿ. ಓಕೆ, ಹಾಂ ನೋಡಿ, ನಾನು ಈ ದಿನ ಬ್ಲೌಸ್ನ ತೋಳು ಅದರ ಬಗ್ಗೆ ಸ್ವಲ್ಪ ವಿಷಯನ ಬಿಗಿನರ್ಸ್ಗೆ ಹೇಳಬೇಕು. ಓಕೆ, ಯಾಕೆ ಅಂದರೆ ಬ್ಲೌಸ್ನ ಅಳತೆನ ತೆಗಿಬೇಕಾದ್ರೆ ಬ್ಲೌಸ್ನ ತೋಳಿನಲ್ಲಿ ಕಟ್ ಮಾಡುವಂಥ ಬಟ್ಟೆ ಇರುತ್ತಲ್ಲ, ಅದು ಎಷ್ಟು ಅಂತ ತುಂಬ ಕನ್ಫ್ಯೂಸನ್ ಇದೆ. ಆದ್ದರಿಂದ ನಾನಿವತ್ತು ಆಧಾರ ಸಮೇತವಾಗಿ ಅದನ್ನು ಸ್ಪಷ್ಟಪಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಈಗ ನೋಡಿ ಅಳತೆ ತೆಗೆದು ತೋರಿಸ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ಗೆ ನಾನು ಇದು ಎರಡು ಬ್ಲೌಸನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಕಟ್ ಮಾಡಿರೋದೆಷ್ಟು, ಇಟ್ಟಿರೋದೆಷ್ಟು ಅಂತ ಇಲ್ಲಿ ನೋಡಿ. ಎರಡು blouse ಇದೆ, ಎರಡೂ ಕೂಡ ಉದ್ದ ಸೇಮ್ ಇದೆ, ಗೊತ್ತಾಯ್ತಾ? ನೋಡಿ ಇಲ್ಲಿದೆ, ನಿಮಗೆ ಕಾಣಿಸುತ್ತಾ? ಒಂದೇ ಕಲರ್ ಇದೆ ಆದ್ದರಿಂದ ಕಾಣಿಸುತ್ತೋ ಇಲ್ವೋ ನೋಡಿ, ಹತ್ರದಿಂದ ತೋರಿಸ್ತೀನಿ. ನೋಡಿ, ಇಲ್ಲಿಂದ ಉದ್ದ ಇದೆ, ಎರಡೂ ಕೂಡ ಸೇಮ್ ಉದ್ದ ಇದೆ. ಆದರೆ ನಾವು ಒಂದು ತೋಳಿನಲ್ಲಿ ತಗೋಬೇಕಾದ್ರೆ, ಅಳತೆ ತಗೋಬೇಕಾದ್ರೆ ಯಾವ ರೀತಿ ತಗೊಳ್ತೀವಿ? ಒಂದು ತೋಳು ಇದು ಬಾಟಮ್ಮು, ಗೊತ್ತಾಯ್ತಾ? ಇದು ಇಲ್ಲಿ ತಗೊಳ್ತೀವಿ. ಇದು ಉದ್ದ ಲೆಂತ್, ಇದು ಅಪ್ಪರ್ ಲೆಂತು, ಇದು ಇನ್ನರ್ ಲೆಂತ್, ಗೊತ್ತಾಯ್ತಾ? ಇದು ಇನ್ನರ್ ಲೆಂತ್ ಇರುತ್ತಲ್ಲ, ಇನ್ನರ್ ಲೆಂತು ಅಳಿಬೇಕು, ಅಪ್ಪರ್ ಲೆಂತು ಅಳಿಬೇಕು. ಇವೆರಡೂ ಬ್ಲೌಸಲ್ಲಿ ಅಪ್ಪರ್ ಲೆಂತು ಸೇಮ್ ಇದೆ, ಇನ್ನರ್ ಲೆಂತು ಸೇಮ್ ಇದೆಯಾ ಅಥವಾ ವ್ಯತ್ಯಾಸ ಇದೆಯಾ ಅಂತ ನೋಡಬೇಕಾಗುತ್ತೆ. ಓಕೆನಾ? ನೋಡಿ, ಇದು ಈ ಬ್ಲೌಸಲ್ಲಿ ಇಷ್ಟಿದೆ ಇನ್ನರ್ ಲೆಂತು. ನೋಡಿ, ಈ ಬ್ಲೌಸ್ನಲ್ಲಿ ಇನ್ನರ್ ಲೆಂತ್ ಎಷ್ಟಿದೆ ನೋಡಿ. ಇಲ್ಲಿ ಹೊಲಿಗೆ ಒಂದೇ ಕಲರ್ ಆಗಿರೋದ್ರಿಂದ ಕಾಣಿಸುತ್ತೋ ಇಲ್ವೋ. ಇನ್ನರ್ ಲೆಂತಲ್ಲಿ ನೋಡಿ, ಇದು ಕಡಿಮೆ ಇದೆ, ಇದು ಜಾಸ್ತಿ ಇದೆ, ಕಾಣುತ್ತಾ? ಇಲ್ಲಿಂದ ಕಂಕ್ಳು ಇದು, ಇಲ್ಲಿಂದ ಇಲ್ಲಿಗೆ ನೋಡಿ, ಇದು ಕಡಿಮೆ ಇದೆ, ಇದು ಜಾಸ್ತಿ ಇದೆ. ಇದು ಯಾಕೆ ಹಿಂಗೆ ತೆಗೆದಿದ್ದಾರೆ ಅಂದರೆ ಎರಡು ಚೆನ್ನಾಗೇ ಕೂರುತ್ತೆ blouse, ಗೊತ್ತಾಯ್ತಾ? ಇದು ಉದ್ದ ಜಾಸ್ತಿ ಇದೆ, ಅಪ್ಪರ್ ಲೆಂತು ಉದ್ದ ಜಾಸ್ತಿ ಇದೆ, ಇನ್ನರ್ ಲೆಂತು ಇದು ಇದಕ್ಕೂ ಇದಕ್ಕೂ ವ್ಯತ್ಯಾಸ ಏನು ಬಂತು, ಯಾಕೆ ಅಂತ ಗೊತ್ತಾಯ್ತಾ? ಇದು ಒಂದು ಈ ರೀತಿ ಇದೆ, ಒಂದು ಆ ರೀತಿ ಇದೆ. ಅದು ಕನ್ಫ್ಯೂಸನ್ ಆಗುತ್ತೆ. ಒಂದ್ಸಲ ನೀವು 3 ಇಂಚ್ ತೆಗಿತೀರಾ, ಒಂದ್ಸಲ 3.5 ತೆಗಿತೀರಾ, ಒಂದ್ಸಲ 2.5 ತೆಗಿತೀರಾ, ಅದು ಯಾಕೆ ಅಂತ ನೋಡಿ. ಇದು ಇಷ್ಟೇ ಉದ್ದ ತೋಳಿದೆ, ಅಪ್ಪರ್ ಲೆಂತು. ಇದು ಇಲ್ಲಿ ಒಂದು ಕಡಿಮೆ ಇದೆ, ಒಂದು ಜಾಸ್ತಿ ಇದೆ, ಗೊತ್ತಾಯ್ತಾ? ಇಲ್ಲಿ ಅಳತೆ ಒಂದು ಇದು ಕಡಿಮೆ ಇದೆ, ಇಲ್ಲಿ ಜಾಸ್ತಿ ತೆಗೆದಿದ್ದಾರೆ, ಇಲ್ಲಿ ಜಾಸ್ತಿ ಇದೆ, ಇಲ್ಲಿ ಕಡಿಮೆ ತೆಗೆದಿದ್ದಾರೆ. ಆ ರೀತಿ ವ್ಯತ್ಯಾಸ ಯಾಕೆ ಬರುತ್ತೆ ಅಂತ ನಾನು ಇವತ್ತು ಸ್ಪಷ್ಟಪಡಿಸ್ತಾ ಇದ್ದೀನಿ. ಇನ್ನು ನಾವು ಶಾರ್ಟ್ ಸ್ಲೀವ್ ಆದರೆ ಇನ್ನೂ ಈ ವ್ಯತ್ಯಾಸಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಹೇಗೆ ಅಂತ ನಾನು ಈ ಸತಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಕೆಲವರು ಕೇಳಿದರು, ಇದು 3 ಇಂಚ್ ಕಟ್ ಮಾಡಬೇಕಾ, ಇಲ್ಲಿ ಕಟ್ ಮಾಡಬೇಕಾದ್ರೆ ಇಲ್ಲಿ 3 ಇಂಚ್ ಕಟ್ ಮಾಡಬೇಕಾ, ಇದರಲ್ಲಿ 3 ಇಂಚ್ ಆದರೆ ಇದರಲ್ಲಿ 3.5 ಯಾಕೆ ಬಂದಿದೆ? ಇವಾಗ ಒಂದೇ ಉದ್ದದ ಸ್ಲೀವ್ನಲ್ಲಿ ಇಲ್ಲಿ 3 ಇದೆ, ಇಲ್ಲಿ 3.5 ಇದೆ. ಈ ಎಕ್ಸಾಂಪಲ್ ಸಮೇತ ನಾನು ವಿವರಿಸ್ತಾ ಇದ್ದೀನಿ, ಗೊತ್ತಾಯ್ತಾ? ಇದು ಯಾಕೆ ಅಂತ ನೀವು ನೋಡಬಹುದು. ಇವೆರಡರಲ್ಲೂ ತೋಳೇನೋ ನಾವು ಟ್ಯಾಲಿ ಮಾಡಿದ್ವಿ ಎರಡಕ್ಕೂ, ಅದೇ ಥರ ನೆಕ್ಕನ್ನು ಟ್ಯಾಲಿ ಮಾಡಬೇಕು, ಗೊತ್ತಾಯ್ತಾ? ಎರಡರಲ್ಲೂ ತೋಳು ಟ್ಯಾಲಿ ಮಾಡಿದ್ವಿ, ಈಗ ನೆಕ್ಕನ್ನು ಟ್ಯಾಲಿ ಮಾಡಬೇಕು. ನೋಡಿ, ಇದು ಬಾಟಮಲ್ಲಿ ಇದಿಷ್ಟು ಬಿಟ್ಟಿದ್ದಾರೆ, ಇದು ಒಂದು ಸ್ವಲ್ಪ ಅಷ್ಟೇ, ಇದು ಪೈಪಿಂಗ್ ಇದೆಯಲ್ಲ ಅಷ್ಟು ಮಾತ್ರ ಜಾಸ್ತಿ ಆಗಿದೆ. ನೋಡಿ, ಈ ಉದ್ದದಲ್ಲೂ ವ್ಯತ್ಯಾಸ ಬಂದಿದೆ, ಗೊತ್ತಾಯ್ತಾ? ಇಲ್ಲಿ ಅರ್ಧ ಇಂಚು ವ್ಯತ್ಯಾಸ ಬಂದಿದೆ. ಯಾವುದ್ರಲ್ಲಿ? ಕುತ್ತಿಗೆ ಪಟ್ಟಿನಲ್ಲಿ. ಇದು ಒಂದು ಸ್ವಲ್ಪ ಬ್ರ್ಯಾಡ್ ಆಗಿದೆ, ಇದು ಒಂದು ಸ್ವಲ್ಪ ಕಡಿಮೆ ಆಗಿದೆ, ಗೊತ್ತಾಯ್ತಾ? ಆಮೇಲೆ ಇಲ್ಲಿ ನೋಡಿ, ಇದು ಮಾತ್ರ ಸೇಮ್ ಇದೆ, ಎರಡು ಸೇಮ್ ಇದೆ, ಭುಜದ ಅಳತೆ ಮಾತ್ರ ಎರಡು ಸೇಮ್ ಇದೆ, ಗೊತ್ತಾಯ್ತಾ? ಇದು ಒಂದು ಸ್ವಲ್ಪ ಕಡಿಮೆ ಇಟ್ಟಿರೋದ್ರಿಂದ ಇದರಲ್ಲಿ ಜಾಸ್ತಿ ಇದೆ, ಇದನ್ನು ಜಾಸ್ತಿ ತೆಗ್ದಿರೋದ್ರಿಂದ ಇದು ಕಡಿಮೆ ಇದೆ. ಇವಾಗ ಅರ್ಥ ಆಯ್ತಾ ನಿಮಗೆ? ಇದನ್ನು ತೋರಿಸಿದ್ದೀನಿ, ಇದು ಒಂದೇ ಅಳತೆದಾಯಿತು. ಈಗ ಬೇರೆದು ಇನ್ನು ಚಿಕ್ಕ ಅಳತೆದು ತಗೊಳ್ಳೋಣ. ಚಿಕ್ಕ ಅಳತೆದಲ್ಲಿ ಇನ್ನು 2.5 ಕಟ್ ಮಾಡಿರ್ತೀವಿ. ನೋಡಿ, ಇದು ಒಂದಿದೆ ತೋಳು, ಇದರಲ್ಲಿ ನೋಡಿ ಇಷ್ಟೇ ಕಟ್ ಮಾಡಿರ್ತೀವಿ, ನೋಡಿ ಇಷ್ಟೇ ಇರುತ್ತೆ. ಇದರಲ್ಲಿ ಉದ್ದ ಅಳತೆ ಮಾಡೋಣ.
ತೋಳಿಂದು ಇದೇ ಬೇರೆ ಶೇಪಲ್ಲಿ ಕೂತ್ಕೊಳ್ಳುತ್ತೆ ನೋಡಿ. ಇದು ತೋಳಿನ ಉದ್ದ ಇಲ್ಲಿ ಅರ್ಧ ಇಂಚು ಅಂದರೆ ನೋಡಿ ಇಲ್ಲಿ ಅರ್ಧ ಇಂಚು. ಟೋಟಲಿ ಇಲ್ಲಿ ಬಟ್ಟೆನ ನಾವು 4.5 ರೆಡಿ ಇದೆ, 5 ಇಂಚಿದೆ ಇದು ಬಟ್ಟೆ. ಇಲ್ಲಿ 5 ಇಂಚಲ್ಲಿ ಇಲ್ಲಿ ಉಳ್ದಿರೋದೆಷ್ಟು ಬಟ್ಟೆ, ಇಲ್ಲೂ ಕೂಡ ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು, ಇಲ್ಲಿ ತೆಕ್ಕೋಬಾರ್ದು, ಇಲ್ಲಿ ತೆಕ್ಕೋಬೇಕು ಲಾಸ್ಟಲ್ಲಿ ನೋಡಿ. ಇಲ್ಲಿ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು, 2 ಇಂಚು. ಇದರಲ್ಲಿ 3 ಇಂಚು ಕಟ್ ಮಾಡಿದ್ದೀವಿ. ಇಷ್ಟೇ ತೋಳು, ಇದರಲ್ಲಿ 3 ಇಂಚ್ ಕಟ್ ಮಾಡಿದ್ದೀವಿ. ಕೆಲವೊಂದರಲ್ಲಿ 2.5 ಕಟ್ ಮಾಡಬೇಕಾಗುತ್ತೆ. ಯಾಕೆ? ಅದು ನೆಕ್ ಇರುತ್ತಲ್ಲ, ಈ ನೆಕ್ ಡೀಪ್ ಇರುತ್ತಲ್ಲ, ಆಮೇಲೆ ತೋಳಿನ ಶೇಪ್ ಕೂತ್ಕೊಳ್ಳುತ್ತಲ್ಲ, ಅದಕ್ಕೆ ಡಿಪೆಂಡ್ ಆಗಿರುತ್ತೆ. ಓಕೆ, ಅದನ್ನು ನೀವು ಇಷ್ಟೇ ಕಟ್ ಮಾಡ್ತೀನಿ, ಇಷ್ಟೇ ಕಟ್ ಮಾಡಿ, ಅಷ್ಟೇ ಕಟ್ ಮಾಡಿ ಅಂತ ಹೇಳೋಕ್ಕೆ ಆಗಲ್ಲ. ಆದ್ದರಿಂದ ಏನು ಮಾಡಬೇಕು, ಬಿಗಿನರ್ಸ್ ಏನು ಮಾಡಬೇಕು, ನಾನು ಒಂದು ಸೂತ್ರನ ಹೇಳ್ತೀನಿ. ಸೂತ್ರ ಅಂತಂದರೆ ಅದೇನು ಅಂದರೆ, ನೀವು ಬಿಗಿನರ್ಸು ಅಳತೆ blouse ಪ್ರತ್ಯಕ್ಷವಾಗಿ ಅಳತೆ blouse ನಿಮ್ಮ ಕೈಲಿದ್ದರೆ ಮಾತ್ರ ನೀವು ಕಟ್ ಮಾಡಿ. ಯಾವುದೋ ಒಂದು ಇಮ್ಯಾಜಿನ್ ಮೇಲಾಗಲಿ, ಯಾರಾದರೂ ಹೇಳಿದ್ರ ಮೇಲಾಗಲಿ ನೀವು ಬಟ್ಟೆನ ಕಟ್ ಮಾಡೋಕ್ಕೆ ಹೋಗಬೇಡ್ರಿ ಕಲಿಯೋ ತನಕ. ಗೊತ್ತಾಯ್ತಾ? ನೀವು ಕಲಿಯೋ ತನಕ ಅಳತೆ blouse, ಈಗ ನೀವು ಯಾರಾದರೂ ಒಂದು blouse ಹೊಲೀರಿ ಅಂತಾರೆ, ಅಥವಾ ನೀವೇ blouse ಹೊಲಿಯೋಕ್ಕೆ ತೆಕ್ಕೊಳ್ತೀರ, ಆವಾಗ ಪ್ರತ್ಯಕ್ಷ ಅಳತೆ blouse ಇರಬೇಕು. ಈ ಅಳತೆದನ್ನು ಹೊಲಿಯೋಕ್ಕೆ ಈ ಬ್ಲೌಸ್ನಲ್ಲಿ ಯಾವ್ಯಾವ ಅಳತೆ ಎಲ್ಲೆಲ್ಲಿದೆಯೋ ಅಷ್ಟನ್ನೇ ಇಟ್ಟು ಹೊಲಿದು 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 ಅಭ್ಯಾಸ ಮಾಡಬೇಕು. ನೀವು ಯಾವುದನ್ನು ಆಲ್ಟ್ರ್ ಮಾಡೋಕ್ಕೆ ಹೋಗ್ಬಿಡ್ರಿ. ಫಸ್ಟು ಹೊಲಿಯೋದು ಕಲ್ತ್ಕೊಳ್ಳೋ ತನಕ ಇದರಲ್ಲಿ ಏನು ಅಳತೆ ಇದೆಯೋ ಅದು ಪರ್ಫೆಕ್ಟಾಗಿ ಬರೋ ಹಂಗೆ ಕಟ್ ಮಾಡಿ ಹೊಲಿದು ಕಲ್ತ್ಕೊಳ್ಳಿ. ಇನ್ನು ಆಲ್ಟ್ರಿಗೆ ಏನೂ ಮಾಡೋಕ್ಕೆ ಹೋಗ್ಬೇಡಿ. ಪರ್ಫೆಕ್ಟಾಗಿರೋ ಬ್ಲೌಸನ್ನು ಮಾತ್ರ ನೀವು ಅಳತೆಗೆ ತೊಗೊಳ್ಳಿ. ಏನಾದರೂ ವ್ಯತ್ಯಾಸ ಮಾಡೋ ಹಂಗಾಗಲಿ, ಒಂದು ಸ್ವಲ್ಪ ಉದ್ದ ಇಡ್ರಿ, ಒಂದು ಸ್ವಲ್ಪ ಗಿಡ್ಡ ಇಡ್ರಿ, ಅದು ಹಂಗಾಗಿದೆ ಇದು ಹಿಂಗಾಗಿದೆ ಅಂತ ಪ್ರಾಬ್ಲಮ್ ಹೇಳ್ತಾರೆ, ಅಥವಾ ನೀವೇ ಅಂದ್ಕೊಳ್ತೀರ. ಆ ಥರ ಏನೂ ಮಾಡೋಕ್ಕೆ ಹೋಗ್ಬಿಡ್ರಿ. ಪರ್ಫೆಕ್ಟಾಗಿರೋ ಬ್ಲೌಸನ್ನು ಅಳತೆನ ತಗೊಳ್ಳಿ. ನಾನು ಇದುವರೆಗೂ ಹೇಳ್ಕೊಟ್ಟಿರೋ ಥರ ಅಳತೆನ ತಗೊಳ್ಳಿ. ಇದರಲ್ಲಿ ಇಲ್ಲಿ ಎಷ್ಟಿಟ್ಟಿದ್ದಾರೆ, ಇದರಲ್ಲಿ ಇಲ್ಲಿ ಅದೇ ಥರ blouse ಹೊಲಿಯೋಕ್ಕೆ ಟ್ರೈ ಮಾಡಿ. ಕಲ್ತ್ಕೊಳ್ಳೋ ತನಕ ಮಾತ್ರ ನೀವು ಅದೇ ರೀತಿ ಮಾಡಬೇಕು. ಆಮೇಲೆ ನೀವು ಆಲ್ಟ್ರ್ ಮಾಡೋದು ಅಥವಾ ಯಾರಾದರೂ ಹೇಳಿದ್ದನ್ನು ಅದಕ್ಕೆ ಬದಲಾವಣೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಓಕೆನಾ? ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಸಲ ನಾನೇ ಆಗಲಿ ಬಟ್ಟೆ ಕಟ್ ಮಾಡಬೇಕಾದ್ರೆ ಈ ತೋಳಿನುದ್ದ ಎಷ್ಟಿಡ್ತೀನಿ, ಇಲ್ಲಿ ಕಟ್ಟಿಂಗಲ್ಲಿ ಇಲ್ಲಿ 3 ಇಂಚ್ ತೆಗಿತೀನಿ.
ಇನ್ನೊಂದು blouse ಹೊಲಿಬೇಕಾದ್ರೆ ಇಲ್ಲಿ ಇಷ್ಟು ಉದ್ದ ಇಡ್ತೀನಿ, ಇಲ್ಲಿ 2.5 ತೆಗಿತೀನಿ. ಆವಾಗ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಇದೇನಪ್ಪ ಮೇಡಮು ಒಂದು ಸಲ 3 ಇಂಚ್ ತೆಗೀರಿ ಅಂತಾರೆ, ಒಂದು ಸಲ 2.5 ತೆಗೀರಿ ಅಂತಾರೆ. ಎಷ್ಟೋ ಜನ ಕಮೆಂಟ್ಸ್ ಮಾಡಿದ್ದಾರೆ. ನಮಗೆ ಇಲ್ಲಿ ಆರಮ್ ಹೋಲ್ ಹತ್ರ ನಾವು ತೋಳು ಜಾಯಿಂಟ್ ಮಾಡ್ತೀವಲ್ಲ, ಅಲ್ಲಿ ತೆಗಿಯೋ ಅಂಥದ್ದನ್ನು 3 ಇಂಚೇ ತೆಗಿಬೇಕಾ ಅಥವಾ 3.5 ಇಂಚೇ ತೆಗಿಬೇಕಾ ಅಂತ ಕಮೆಂಟ್ಸ್ ಮಾಡಿ ಕೇಳಿದ್ದಾರೆ. ಯಾಕೆಂದರೆ ಅವ್ರ ಡೌಟನ್ನು ಕ್ಲಿಯರ್ ಮಾಡಲಿಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನೀವು ಫುಲ್ಲು ಕಲಿಯುವಾಗ ಅಳತೆ blouse ಇಲ್ದಲೆ ಬಟ್ಟೆ ಕಟ್ಟಿಂಗ್ ಮಾಡಬೇಡ್ರಿ, ಹೊಲಿಬೇಡ್ರಿ, ಗೊತ್ತಾಯ್ತಾ? ಪರ್ಫೆಕ್ಟ್ ಅಳತೆ ಇರೋದನ್ನೇ ಹೊಲಿದು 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 ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆ ನಾವು ಇಲ್ಲಿ ಚೇಂಜ್ ಮಾಡ್ತೀವಿ ಅನ್ನೋದು, ಹೊಲಿದು ಅಭ್ಯಾಸ ಮಾಡಿಕೊಂಡು ಅನುಭವಕ್ಕೆ ಬಂದಾದಮೇಲೆ ಈ ತೋಳು ಏನೋ ಆಗಿರುತ್ತೆ. ಅಂದರೆ ಈ ತೋಳು ಶಾರ್ಟ್ ಸ್ಲೀವ್ ಹೇಳಿರ್ತಾರೆ, ಅಥವಾ ಶೇಪು ನೋಡಿ, ತೋಳಲ್ಲಿ ಒಂದೊಂದು ಸಲ ಹಿಂಗೆ ನೆಟ್ಟು ಕೂತ್ಕೊಂಡಿರುತ್ತೆ. ನಾವು ತೋಳು ಹಾಕೊಂಡಾಗ ನೋಡಿ ಹೀಗೆ ನೆಟ್ಟು ಕೂತ್ಕೊಂಡಿರುತ್ತೆ. ಇದು ತೋಳು ಅಂತಂದರೆ ಇಲ್ಲಿ ನೆಟ್ಟು ಕೂತ್ಕೊಂಡಿರುತ್ತೆ. ಕೆಲವ್ರು ಏನು ಹೇಳ್ತಾರೆ ನೋಡಿ, ಒಂದು ಸ್ವಲ್ಪ ಈ ಥರ ವಿ ಶೇಪ್ ಬರೋಂಗೆ ಮಾಡಿ ಅಂತ ಹೇಳಿರ್ತಾರೆ. ಅದನ್ನು ನಾವು ಇಲ್ಲಿ ಅಳವಡಿಸ್ಕೊಂಡು ಬೇರೆ ರೀತಿ ಇಲ್ಲಿ ಕಡಿಮೆ ಮಾಡಿಕೊಂಡು ಅಲ್ಲಿ ಜಾಸ್ತಿ ಮಾಡಿಕೊಂಡು ಏನಾದರೂ ಆಲ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಕೆಲವ್ರದ್ದು ಇನ್ನೂ ಒಂದು ಸ್ವಲ್ಪ ಈ ಥರ ಕೂತ್ಕೊಳ್ಳೋ ಹಂಗೆ ಹೇಳ್ತಾರೆ, ಒಂದು ಸಲ ವಿ ಶೇಪ್ ಹೇಳ್ತಾರೆ. ಅದು ಕುತ್ಕೊಂಡಾಗ ವ್ಯತ್ಯಾಸ ಆಗುತ್ತೆ. ಅದನ್ನು ನೋಡಿ ನಾವು ಆಲ್ಟ್ರ್ ಮಾಡಿರ್ತೀವಿ. ಬಟ್ ನೀವು ಕಲಿಯೋ ತನಕ ಆಲ್ಟ್ರ್ ಮಾಡೋಕ್ಕೆ ಹೋಗ್ಬಿಡ್ರಿ. ಪ್ರತ್ಯಕ್ಷ ಅಳತೆ ಇದ್ದಾಗ ಮಾತ್ರ ನೀವು ಬಟ್ಟೆ ಕಟ್ ಮಾಡಿ ಹೊಲಿದು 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 ಅಭ್ಯಾಸ ಮಾಡಬೇಕು. ಅದನ್ನು ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಬಿಗಿನರ್ಸಿಗೆ ಮಾತ್ರ. ನೀವು ಚೆನ್ನಾಗಿ ಕಲ್ತ್ಕೊಂಡಾದ್ಮೇಲೆ ನೀವೇ ಇನ್ನೊಬ್ಬರಿಗೆ ಹೇಳ್ಕೊಡೋ ಅಷ್ಟು ಅನುಭವ ಬರುತ್ತೆ, ಎಲ್ರಿಗೂ ಬಂದೇ ಬರುತ್ತೆ. ಹೊಲಿದು ಹೊಲಿದು ಅಭ್ಯಾಸ ಮಾಡಬೇಕು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಹೊಲಿದು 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 ಅಭ್ಯಾಸ ಮಾಡಬೇಕು. ಹೇಗೆ? ನೋಡಿ ತಿಳಿ ಮಾಡಿ ಕಲಿ. ನಾನೀಗ ಹೇಳ್ಕೊಡ್ತಾ ಇರೋದನ್ನು ಅಥವಾ ನಾನು ಹೊಲಿತಾ ಇರೋದನ್ನು ನೋಡಿ ತಿಳ್ಕೋಬೇಕು. ತಿಳ್ಕೊಂಡು ಸುಮ್ಮನೆ ಇಮ್ಯಾಜಿನರಿ ಮಾಡಿಕೊಂಡು ಸುಮ್ಮನೆ ಇದ್ದರೆ ಆಗೋಲ್ಲ, ಮಾಡಿ ಕಲಿಬೇಕು. ನೀವು ಸ್ವತಃ ಹೊಲಿದು ಕಲಿಬೇಕು, ಆವಾಗ ನಿಮಗೆ ಅರ್ಥ ಆಗುತ್ತೆ. ಸುಮ್ಮನೆ ಏನೋ ಒಂದು ವಿಚಾರ ತಗೊಂಡ್ವಿ, ಇವರು ಹೇಳಿದರು, ಅದು ಲೆಕ್ಕಾಚಾರ ಹಾಕಿದ್ವಿ ಮನಸ್ಸಿನಲ್ಲಿ, ಅದು ಹಂಗಾಯ್ತು ಇದು ಹಿಂಗಾಯ್ತು ಅನ್ನೋದನ್ನು ಬಿಟ್ಬಿಡಬೇಕು. ನೋಡಿ ತಿಳಿ ಮಾಡಿ ಕಲಿ. ಪ್ರಯತ್ನ ಪಟ್ಟರೆ ಎಲ್ಲರೂ ಹೊಲಿಬೋದು. ಬಿಗಿನರ್ಸ್ಗಾಗಿ ನಾನು ಈ ಥರ ಹೇಳೋದು ತಪ್ಪಾಗಲಾರದು ಅಂತ ನಾನು ಅಂದ್ಕೊಂಡಿರ್ತೀನಿ. ಓಕೆ, ಹಾಂ, ಇನ್ನೊಂದು ತೋಳಿನ ಉದ್ದ ನೋಡಿ, ಒಂದೇ ತೋಳಿನ ಉದ್ದ ಇದ್ದಾಗ ವ್ಯತ್ಯಾಸ ಬಂದಿದ್ದನ್ನು ನಾನು ತೋರಿಸ್ತಾ ಹೋಗ್ತೀನಿ.
ಇಷ್ಟೇ ಅನ್ಕೋಬಾರ್ದು ನೀವು. ನಾನಿಲ್ಲಿ ಫಾರ್ ಎಕ್ಸಾಂಪಲಿಗೆ ತೋರಿಸ್ತಾ ಇರೋದು. ನೋಡಿ, ಇಲ್ಲಿ 9 ಇಂಚು ಅಗಲ ಇಟ್ಟಿರ್ತೀರ, 8 ಇಂಚು ಉದ್ದ, ಇಲ್ಲಿ 1 ಇಂಚು ಇದು ಬಾಟಮಿಗೆ ಅಂತ ಅಂದ್ಕೊಂಡಿರ್ತೀರ. ಇದು ನೋಡಿ ಇಲ್ಲಿ 9 ಇಂಚು, ನೋಡಿ ಇಲ್ಲಿ 9 ಇಂಚು ಇಟ್ಟಿದ್ದೀವಿ. ಇದು 8 ಇಂಚು, ಇದು 1 ಇಂಚು ಮಾರ್ಜಿನಿಗೆ ಬಿಟ್ಟಿದ್ದೀರ. ಇದು ಸ್ಕ್ವೇರ್ ಮಾಡ್ಕೋಬೇಕು ನಾವು. ಕಾಣುತ್ತಾ ಎಲ್ರಿಗೂ? 8 + 1 9. ನೋಡಿ ಇದು ಇಷ್ಟಿದೆ, ಇದು ಬಾಟಮಿಗೆ. ಇಲ್ಲಿ ನೋಡಿ, ಕೆಲವೊಂದು ಬ್ಲೌಸಲ್ಲಿ ನೀವು ಅಳತೆ ಮಾಡ್ಕೊಳ್ತೀರಲ್ಲ, ಇದು ಕಟಿಂಗು ಎಷ್ಟು ಹೋಗಬೇಕು ಅಂತ ಅಳತೆ ಬ್ಲೌಸಲ್ಲೇ ಗೊತ್ತಾಗ್ಬಿಡುತ್ತೆ. ಈಗ ಬೇರೆ ಅಳತೆ ತಗೊಳ್ತಾ ಇದ್ದೀನಿ ನಾನು. ನೋಡಿ ಇದಿದೆ, ನೋಡಿ ಇಲ್ಲಿದೆ. ನಿಮಗೆ ಉದ್ದನ ಅದು ಕಟಿಂಗ್ ಎಷ್ಟು ಹೋಗಿದೆ ಅಂತ ತಿಳ್ಕೊಬೇಕಾದ್ರೆ ನೀವು ಯಾವ ರೀತಿ ಅಳತೆ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನೋಡಿ ಇಲ್ಲಿ ಗೆರೆ ಇದೆ, ಹೊಲಿಗೆ ಇದೆ. ಹೊಲಿಗೆಯಿಂದ ಅರ್ಧ ಇಂಚ್ ಮೇಲಿಟ್ಕೊಳ್ಳಿ ಕೂಳೆಗೋಸ್ಕರ. ಇದರಲ್ಲಿ ಅಂಚಿದೆ, ಇದು ಬಾಟಮ್ ಇಲ್ಲ, ಆದ್ದರಿಂದ ಇದನ್ನು ರೆಡಿ ಅಳಿತಾ ಇದ್ದೀನಿ. ನೋಡಿ ಇದರಲ್ಲಿ ಬಾಟಮ್ ಮಾಡಿಲ್ಲ, ಟೋಟಲಿ 10.5 ಇದೆ, 1 ಪಾಯಿಂಟ್ ಕಡಿಮೆ 10.5 ಇದೆ. ಇವಾಗ ಇದು 10.5ನೇ ಇಲ್ಲಿಗೆ ಇಟ್ಕೊಳ್ಳಿ, 1 ಪಾಯಿಂಟ್ ಕಡಿಮೆ 10.5 ಇದೆಯಲ್ಲ ಇಲ್ಲಿಗೆ ಇಟ್ಕೊಳ್ಳಿ. ಹಾಂ, ಇಷ್ಟಿದೆಯಲ್ಲ, ಇಲ್ಲಿ ಅಳತೆ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಇಲ್ಲಿ 4 ಇಲ್ಲಿ ಬಂದಿದೆ, ಇಲ್ಲಿ 4, ಇಲ್ಲಿ ಅರ್ಧ ಇಂಚ್ ಕೂಳೆ ಅಂದರೆ 3.5. ಇಲ್ಲಿ ಕಟಿಂಗ್ ಎಷ್ಟು ಹೋಗಿದೆ ಅಂದರೆ 3.5. ಅರ್ಥ ಆಗುತ್ತಾ ನಾನು ಹೇಳೋದು? ಇಲ್ಲಿ 3.5 ಕಟಿಂಗ್ ಮಾಡಿದ್ದಾರೆ ಈ ತೋಳಿಗೆ. ಇವಾಗ ನೀವು ಯಾವ ಅಳತೆ blouse ತಗೊಂಡಿರ್ತೀರೋ ಅದರಲ್ಲಿ ಹೇಗಿರುತ್ತೋ ಅದು ಪರ್ಫೆಕ್ಟಾಗಿ ಕೂತ್ಕೊಳ್ಳೋಗಿದ್ರೆ ಮಾತ್ರ ಅಳತೆಗೆ ತಗೊಳ್ರಿ. ಅದೇನಾದ್ರು ವ್ಯತ್ಯಾಸ ಆಗಿದ್ರೆ ಅದನ್ನು ಅಳತೆಗೆ ತಗೊಳ್ಳೇಬೇಡ್ರಿ, ಬಿಗಿನರ್ಸ್ ಮಾತ್ರ, ಗೊತ್ತಾಯ್ತಾ? ಇವಾಗ ನೋಡಿ ಇದರಲ್ಲಿ ಕಟಿಂಗ್ ಎಷ್ಟು ಹೋಗಿದೆ ಅಂತ ಗೊತ್ತಾಯಿತು. ಇದರಲ್ಲಿ 3.5 ಕಟಿಂಗ್ ಹೋಗಿದೆ. ಈಗ ಅದೇ ಇನ್ನೊಂದು blouse ತಗೊಂಡು ನೋಡಿದರೆ ಅದರಲ್ಲಿ ಎಷ್ಟು ವ್ಯತ್ಯಾಸ ಬರುತ್ತೆ ಅಂತ ನೋಡೋಣ. ನೋಡಿ ಇದು ಶಾರ್ಟ್ ಸ್ಲೀವ್ ಇದೆ, ಒಂದು ಸ್ವಲ್ಪ ಕಡಿಮೆ ಇದೆ. ಇದರಲ್ಲಿ ಎಷ್ಟು ತೆಗೆದಿದ್ದಾರೆ ಅಂತ ನೋಡೋಣ. ನೋಡಿ ಇದರಲ್ಲಿ ಇಲ್ಲಿ ಅರ್ಧ ಇಂಚು, ಇದು ಕೂಡ ಅಂಚಿರೋದ್ರಿಂದ ಇದು ಬಾಟಮ್ ಮಾಡಿಲ್ಲ, ಇದು 5 ಇಂಚಿದೆ. ನೋಡಿ ಇದೇ 5 ಇಂಚನ್ನು ಆ್ಯಕ್ಚುಲಿ ನೀವು ಇಲ್ಲಿ ಇಟ್ಕೋಬಾರ್ದು, ನೋಡಿ ಒಳಗಡೆ ಇಟ್ಕೋಬೇಕು, ಯಾಕೆಂದರೆ ಇಲ್ಲಿ ಕಡಿಮೆ ಇರುತ್ತೆ.
ನೋಡಿ, ಇದೇ 5 ಇಂಚನ್ನು ಇಲ್ಲಿ ಇಟ್ಕೊಳ್ತೀರಾ. ನೋಡಿ, ಇಲ್ಲಿಗೆ ಹೊಲಿಗೆ ಬಂದಿದೆ. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು ಅಂದರೆ ಈ ಕೂಳೆದು ಇಲ್ಲಿ, ಇದರಲ್ಲಿ 3 ಇಂಚ್ ತೆಗೆದಿದ್ದಾರೆ. ಗೊತ್ತಾಯ್ತಾ ನಾನು ಹೇಳೋದು? ಇದರಲ್ಲಿ 3 ಇಂಚ್ ತೆಗೆದಿದ್ದಾರೆ, ಅದರಲ್ಲಿ 3.5 ಇಂಚ್ ತೆಗೆದಿದ್ದಾರೆ. ಈಗ 3 ಇಂಚ್ ತೆಗೆದ್ರೆ ಯಾವ ರೀತಿ ಆಕಾರ ಮಾಡಬೇಕು, 3.5 ತೆಗೆದ್ರೆ ಯಾವ ರೀತಿ ಆಕಾರ ಮಾಡಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಫಿಟ್ಟಿಂಗಲ್ಲಿ ಏನು ವ್ಯತ್ಯಾಸ ಆಗಲ್ಲ. ನೋಡಿ, ಇದು ಒಂದು ತೋಳಿಗೆ 3 ತೆಗೆದಿದ್ದಾರೆ, ಒಂದು ತೋಳಿಗೆ 3.5 ತೆಗೆದಿದ್ದಾರೆ. ಇವಾಗ ನೋಡಿ, ಈ 3.5 ತೆಗೆದಿದ್ದಕ್ಕೆ ನಾನು ಸ್ಕೆಚ್ ಹಾಕ್ತೀನಿ, 3 ತೆಗೆದಿದ್ದಕ್ಕೂ ಸ್ಕೆಚ್ ಹಾಕ್ತೀನಿ. ಗೊತ್ತಾಯ್ತಾ? ಇದರಲ್ಲಿ ಇಷ್ಟು ವ್ಯತ್ಯಾಸ ಕಾಣುತ್ತೆ. ಇದರಲ್ಲಿ ಯಾವಾಗಲೂ ನಾವು 2 ಇಂಚು ಕೂಳೆಗೆ ಇಟ್ಕೊಂಡಿರ್ತೀವಿ, ಅದನ್ನು ಬಿಟ್ಬಿಡ್ತೀವಿ. ಇದರಲ್ಲೂ 2 ಇಂಚ್ ಬಿಡ್ತೀವಿ, ಇದರಲ್ಲೂ 2 ಇಂಚು, ಇಷ್ಟೇ ಅರ್ಧ ಇಂಚ್ ಮಾತ್ರ ವ್ಯತ್ಯಾಸ ಆಗುತ್ತೆ. ನೋಡಿ, ಇವೆರಡರ ಮಧ್ಯ ಬಿಂದುಗೆ 7.5 ಇದೆ, 3.75ಗೆ ಇಲ್ಲಿ ಗುರುತು ಮಾಡ್ತಾ ಇದ್ದೀನಿ. ಇದು ಅಷ್ಟೇ ಸೇಮ್ ಬಂದಿರುತ್ತೆ, ಒಂದು ಸ್ವಲ್ಪ ಜಾಸ್ತಿ ಬಂದಿರುತ್ತೆ, ಒಂದು ಸ್ವಲ್ಪ ಇಲ್ಲಿಗೆ ಬರುತ್ತೆ. ಇದರಲ್ಲಿ ಏನು ಮಾಡ್ತೀರಾ, ಇವೆರಡರ ಮಧ್ಯ ಬಿಂದು ಇಲ್ಲಿ ಗುರುತು ಮಾಡಿ ಇಲ್ಲಿ ಅರ್ಧ ಇಂಚ್ ತೆಗಿತೀರಾ, ಇದಕ್ಕೆ ಇಲ್ಲಿ ತೆಗಿತೀರಾ, ಇದಕ್ಕೆ ಇಲ್ಲಿ ತೆಗಿತೀರಾ. ಗೊತ್ತಾಯ್ತಾ? ಇವಾಗ ನೋಡಿ, ಇದಕ್ಕೆ ಇಲ್ಲಿ ತೆಗ್ದಿರ್ತೀರ, ಇಷ್ಟೇ ವ್ಯತ್ಯಾಸ ಬರೋದು. ಇದು ನೆಕ್ ಡೀಪು ಮತ್ತು ಶಾರ್ಟ್ ಸ್ಲೀವು, ಲಾಂಗ್ ಸ್ಲೀವು ಇದಕ್ಕೆಲ್ಲ ಅನ್ವಯಿಸಿ ಈ ಸ್ಕೆಚ್ಚು ಬರುತ್ತೆ. ಗೊತ್ತಾಯ್ತಾ? ಇದರಲ್ಲಿ ಈ ರೀತಿ ಬರುತ್ತೆ. ಇದರಲ್ಲಾದರೆ ಸ್ವಲ್ಪ ಹಿಂಗೆ ಬರುತ್ತೆ. ನೋಡಿ, ಇದ್ರ ಗೆರೆ ಇಲ್ಲಿಗೆ ಬರುತ್ತೆ, ಇದ್ರ ಗೆರೆ ಇಲ್ಲಿಗೆ ಬರುತ್ತೆ. ಗೊತ್ತಾಯ್ತಾ? ಇದು ಒಂದು ಸ್ವಲ್ಪ ಅರ್ಧ ಇಂಚ್ ಜಾಸ್ತಿ ಇರುತ್ತೆ, ಅರ್ಧ ಇಂಚ್ ಕಡಿಮೆ ಇರುತ್ತೆ. ನೋಡಿ, ಇದಕ್ಕೆ ಇದಕ್ಕೂ ಇಷ್ಟೇ ವ್ಯತ್ಯಾಸ. ಇದೇ ಥರ ಆಕಾರ ಎಲ್ಲ ಒಂದೇ. ನೋಡಿ, ಇಲ್ಲಿ ತೋರಿಸ್ತೀನಿ. ಇಲ್ಲಿ 2 ಇಂಚ್ ಮಾಡ್ಕೊಳ್ತೀರಾ, ಇವೆರಡರ ಮಧ್ಯ ಬಿಂದಕ್ಕೆ ಇಲ್ಲಿ ಗುರ್ತು ಮಾಡ್ರಿ, ಇವೆರಡರ ಮಧ್ಯ ಬಿಂದು ಇಲ್ಲಿ ಗುರ್ತು ಮಾಡ್ರಿ. ಇದು ಆಕಾರ ಹಿಂಗೆ ಹೋಗುತ್ತೆ. ಇದು ಇಲ್ಲಿ ಅರ್ಧ ಇಂಚು ತೆಗಿತೀರಲ್ಲ, ಅದು ಈ ರೀತಿ ಆಕಾರ ಬರುತ್ತೆ. ಈ ಥರದ್ದು 2 ಆಕಾರ ಇದೆ ನೋಡಿ, ಇಲ್ಲಿ ಇಲ್ಲೊಂದು ಇಲ್ಲೊಂದು. ಇದು ಸೇಮು ಮೀನಿನ ಆಕಾರನೇ ಬರಬೇಕು. ಹಾಗೆ ಬಂದರೆ ನಿಮಗೆ ತೋಳು ತುಂಬ ಕ್ಲೀನಾಗಿ ಕೂರುತ್ತೆ. ಗೊತ್ತಾಯ್ತಾ? ಇದರಲ್ಲಿ ಒಂದು ಅಳತೆಯಲ್ಲಿ 3 ಇಂಚ್ ತೆಗೆದಿರ್ತಾರೆ, ಒಂದು ಅಳತೆಯಲ್ಲಿ 3.5 ತೆಗೆದಿರ್ತಾರೆ, ಕೆಲವೊಂದು ಇನ್ನೂ ಶಾರ್ಟ್ ಸ್ಲೀವಲ್ಲಿ 2.5ನೇ ತೆಗೆದಿರ್ತೀವಿ.
ಗೊತ್ತಾಯ್ತಾ? ಇತ್ತೀಚೆಗೆ ಹೊಲ್ದಿದ್ದೆಲ್ಲ ಶಾರ್ಟ್ ಸ್ಲೀವಿಗೆ 2.5ನೇ ತೆಗೆದಿರ್ತೀವಿ. ಅದಕ್ಕೆ ನಾನೇನು ಹೇಳೋದು, ನೀವು ಬಿಗಿನರ್ಸ್ ಮಾತ್ರ ಪರ್ಫೆಕ್ಟ್ ಅಳತೆ ಇದ್ದಾಗ ಅದು ಯಾವ ರೀತಿ ಇರುತ್ತೋ ಆಲ್ಟ್ರ್ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಅದು ಯಾವ ರೀತಿ ಇರುತ್ತೋ ಅದೇ ರೀತಿ ಕಟ್ ಮಾಡಿ ಹೊಲಿಯೋದನ್ನು ಕಲ್ತ್ಕೊಳ್ಳಿ. ಅದೊಂದನ್ನೇ ನಾನು ಸಜೆಷನ್ ಕೊಡ್ತಾ ಇರೋದು. ಅದಕ್ಕೋಸ್ಕರ ಬಿಗಿನರ್ಸಿಗೆ ಹೇಳೋಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಿಮಗಾಗೇ ನಾನು ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ, ಟೈಮ್ ವೇಸ್ಟ್ ಮಾಡೋಕ್ಕಲ್ಲ. Thank you for watching.